MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. ಪ್ರಿಯ ವೀಕ್ಷಕರೇ, ಈ ದಿನ ನಿಮಗೆ ವಿಶ್ವದಲ್ಲೇ ಮಾದರಿಯಾದ, ವಿಶ್ವಕ್ಕೆ ಮಾದರಿಯಾದ ವಿನೂತನವಾದ ದೇವಾಲಯವೊಂದನ್ನು ತೋರಿಸುತ್ತೇವೆ. ಇದೇನಪ್ಪ ದೇವಾಲಯ ತೋರಿಸ್ತೀವಿ ಅಂತೇಳಿ ಬರೀ ಗಿಡ ಮರಗಳನ್ನೇ ತೋರಿಸ್ತಾ ಇದ್ದಾರೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಹೌದು, ದೇವಾಲಯದ ಮುಂಭಾಗದಲ್ಲಿ, ದೇವಾಲಯದ ಆವರಣದಲ್ಲಿ, ದೇವಾಲಯದ ಮುಂಭಾಗದ ರಸ್ತೆಯ ಎರಡು ಬದಿಗಳಲ್ಲಿ, ದೇವಾಲಯದ ಪ್ರಾಂಗಣ, ಗರ್ಭಗುಡಿಯ ಸುತ್ತಮುತ್ತ ಎಲ್ಲಿ ನೋಡಿದರೂ ಬರೀ ಗಿಡ ಮರಗಳದ್ದೇ ಕಾರುಬಾರು. ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ಮರಗಳು, ಅಲಂಕಾರಿಕ ಗಿಡಗಳು, ಕಣ್ಣು ಹಾಯಿಸಿದಷ್ಟೆಲ್ಲ ಬರೀ ಗಿಡಗಳು ಮರಗಳೇ ತುಂಬಿವೆ. ಏನಪ್ಪ ಇಲ್ಲಿ ಗಿಡ ಮರಗಳನ್ನು ತೋರಿಸ್ತಾ ಇದ್ದಾರೆ, ವಿಶೇಷ ಏನಂದಿದ್ದೀರಾ?
ವಾಸ್ತುಪುರುಷಾಯ ತನ್ನೋ ಓಂ ದೇವತಾ ಸ್ವಾಮಿ ಅತಃ ಸ್ವಾಹ ನೌ ಸೋಮಾಯ ಮಂಗಳಾಯ ಚ
ಹೌದು ವೀಕ್ಷಕರೇ, ಬರೀ ವಿಶ್ವ ಪರಿಸರವನ್ನು ಸಾರುವ, ಸ್ವಚ್ಛತೆಯನ್ನು ಕಾಪಾಡಿ ಎನ್ನುವ ಬರೀ ನಾಮಫಲಕಗಳದೇ ದರ್ಬಾರು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕನಕಭವನ ರಸ್ತೆಯಲ್ಲಿರುವ ವಿಶ್ವ ಪರಿಸರ ಪ್ರೇಮಿ ಆದಿಶಕ್ತಿ ಮಾರಮ್ಮ ದೇವಾಲಯ.
ಋಷೇಂದ್ರ ಪ್ರಯತ್ನ ಸ್ವಸ್ತಿದಾಭ್ಯಂಕರ ಸ್ವಾಹ ಅಭ್ಯಂಕರಾಯ ತನ್ನೋ ಓಂ ಸ್ವಸ್ತಿದಾ ವಿಶ್ವಸ್ಪತೆ ಮೃದೋಷೆ ಋಷೇಂದ್ರ ಪ್ರಯತ್ನ ಸ್ವಸ್ತಿದಾಭ್ಯಂಕರ ಸ್ವಾಹ ಅಭ್ಯಂಕರಾಯ ತನ್ನೋ ಓಂ ಸ್ವಸ್ತಿದಾ ವಿಶ್ವಸ್ಪತೆ ಮೃದೋಷೆ ಋಷೇಂದ್ರ ಪ್ರಯತ್ನ ಸ್ವಸ್ತಿದಾ ಅಭ್ಯಂಕರ ಸ್ವಾಹ ಓಂ ಸ್ವಸ್ತಿದಾ ವಿಶ್ವಸ್ಪತೆ ಮೃದೋಷೆ
ಕೇವಲ ಮಾರಮ್ಮ ದೇವಾಲಯ ಒಂದೇ ಅಲ್ಲದೆ ಓಂ ಶಕ್ತಿ ಮಾತೆ, ಅಂಗಾಳ ಪರಮೇಶ್ವರಿ ದೇವಿಗಳ ತ್ರಿಶಕ್ತಿಗಳ ಸಂಗಮವನ್ನು ನೋಡಿ ದರ್ಶನ ಪಡೆದು ಪುನೀತರಾಗಿ ಕೃತಾರ್ಥರಾಗಬಹುದು. ಈ ದೇವಾಲಯದ ಧರ್ಮದರ್ಶಿಗಳಾದ ರಾಜಣ್ಣ ಬೆಳ್ಳಿ ಅಡಿಗಲ್ ಅವರು ಹೇಳುವಂತೆ, ಅವರು ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಹಾಸಿಗೆ ಹಿಡಿದಿದ್ದಾಗ ಓಂ ಶಕ್ತಿ ಮಾತೆ ಆದಿಶಕ್ತಿ ಮಾರಮ್ಮ ದೇವಿಯು ಕನಸಿನಲ್ಲಿ ಬಂದು ದೇವಾಲಯವನ್ನು ನಿರ್ಮಾಣ ಮಾಡಿದರೆ ನಿನ್ನ ಕಾಯಿಲೆ ವಾಸಿಯಾಗುವುದು ತಿಳಿಸಿದಾಗ ಆ ಮಾತೆಯ ಆಜ್ಞೆಯಂತೆ ರಾಜಣ್ಣ ಬೆಳ್ಳಿ ಅಡಿಗಳವರು ಕನಕನಗರ ರಸ್ತೆಯಲ್ಲಿರುವ ತಮ್ಮ ಜಮೀನಿನಲ್ಲಿ ವಿಶ್ವ ಪರಿಸರ ಮಾತೆ ಆದಿಶಕ್ತಿ ಮಾತೆಯ ದೇವಾಲಯ, ಓಂ ಶಕ್ತಿ ದೇವಾಲಯ ಮತ್ತು ಅಂಗಾಳ ಪರಮೇಶ್ವರಿ ದೇವಾಲಯಗಳನ್ನು ನಿರ್ಮಾಣ ಮಾಡಿ
ವೇಷೋ ಅನವಿವೋ ಭುವನಃ ಯತ್ವೇ ಮಹೇ ಪ್ರತಿತನ್ನೋ ದಿಶತಿ ತನ್ನ ಯೇ ವಿದ್ಯುಪದೆ ಷಂಚತಸ್ಪದೆ ಸ್ವಾಹ ವಾಸ್ತುಪುರುಷಾಯ ತನ್ನೋ ವಾಸ್ತೋ ಅಸ್ಪದೆ ಪ್ರಜ್ಞಾನ ಯಸ್ಮಾನ್ ವೇಷೋ ಅನವಯೋ ಭುವನಃ ಯತ್ವೇ ಮಹೇ ಪ್ರತಿತನ್ನೋ ದಿಶತಿ ತನ್ನ ಯೇ ವಿದ್ಯುಪದೆ ಷಂಚತಸ್ಪದೆ ಸ್ವಾಹ ಸ್ವಾಹ ಸಂಭೂತ ಶನೇಶ್ವರ ಸ್ವಾಹ ರಾಹುಗ್ರಹಾಯ ನಮಃ ಕೇತುಕುಂಡಮಿತಿ ಸೋಮ ಸ್ವಾಹ ಕೇತುಗ್ರಹ ಪ್ರತ್ಯಯೋತಾಯ ಬ್ರಹ್ಮಣಾಯ ನಮೋ ಅಧಿದೇವತಾ ಪ್ರತಿದೇವತಾ ಪ್ರಧಾನ ಪರಿವಾರ ಗ್ರಹ ದೇವತಾಯ ಕೇತುಗ್ರಹಾಯ ನಮಃ ಓಂ ಭೂ ಸ್ವಾಹ ಅಗ್ನ್ಯಾಯ ನಮಃ ಓಂ ಭೂ ಸ್ವಾಹ.
ಸತತ 20 ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಈ ದೇವಾಲಯದಲ್ಲಿ ವಿಶೇಷತೆ ಏನೆಂದರೆ, ಭಕ್ತಾದಿಗಳು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯ ದಿವಸ ಹೋಮ ಹವನಗಳನ್ನು ನಡೆಸುತ್ತಾರೆ. ಜೊತೆಗೆ ನಿಂಬೆ ಹಣ್ಣಿನಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ತಮ್ಮ ಇಷ್ಟಾರ್ಥಗಳನ್ನು ಅಮ್ಮನಲ್ಲಿ ಬೇಡಿಕೊಂಡರೆ ಎಲ್ಲ ಇಷ್ಟಾರ್ಥಗಳು ನೆರವೇರಿ ಸಕಲ ಕಷ್ಟಗಳು ಮಾಯವಾಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ತಿಳಿಸುತ್ತಾರೆ. ಇಲ್ಲಿಗೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾನಾ ಭಾಗಗಳಿಂದ ಭಕ್ತಾದಿಗಳು ಬಂದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ.
ಸಕಲ ಕಂಟಕ ದೋಷ ನಿವಾರಣ ಅರ್ಥಂ ಅಂಗಾಳ ಪರಮೇಶ್ವರಿ ದೇವತಾ ಪುಷ್ಪಾಷ್ಟೋತ್ತರ ಶತನಾಮಾವಳಿ ಅಸ್ಯ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಅಂಗಾಳ ಪರಮೇಶ್ವರತಾಯ ದೇವತಾಮುದ್ದಿಶ್ಯ.
ಅಂಗಾಳ ಪರಮೇಶ್ವರಿಯನ್ನ ಸ್ಥಾಪನೆ ಮಾಡಿ 48 ದಿನಗಳ ಮಹಾಮಂಡಲ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಹೋಮ, ಹವನ, ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದರು. ಈ ದೇವಾಲಯದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಪ್ರಕೃತಿ ಪ್ರೇಮವನ್ನು ಮೆರೆಯುವ ಕಾರಣವೇನೆಂದರೆ, ನಮಗೆ ಉಸಿರಾಟಕ್ಕೆ ಗಾಳಿ, ಕುಡಿಯಲು ನೀರು, ವಾಸಿಸಲು ಶುದ್ಧ ಪರಿಸರ, ವಾತಾವರಣ, ತಂಪಾದ ವಾತಾವರಣ ಅವಶ್ಯಕತೆ ಇದೆ. ನಮಗೆ ಮನಸ್ಸಿಗೆ ದೇವರ ಭಕ್ತಿ ಎಷ್ಟು ಅವಶ್ಯಕತೆ ಇದೆಯೋ ಆ ದೇವಸ್ಥಾನದಿಂದಲೇ ಒಂದು ಪರಿಸರವನ್ನು ಕಾಪಾಡುವ, ಸ್ವಚ್ಛತೆಯನ್ನು ಕಾಪಾಡುವ ಒಂದು ಸಂದೇಶ ಹರಡಲಿ ಅನ್ನೋ ಉದ್ದೇಶದಿಂದ ವಿಶ್ವ ಪರಿಸರ ಪ್ರೇಮಿ ಆದಿಶಕ್ತಿ ಮಾರಮ್ಮ, ಅಂಗಾಳ ಪರಮೇಶ್ವರಿ, ಓಂಶಕ್ತಿ ದೇವಾಲಯಗಳ ತ್ರಿಶಕ್ತಿ ಸಂಗಮವನ್ನು ಮಾಡಿ ಇಲ್ಲಿ ಪೂಜಿಸುತ್ತಿದ್ದೇವೆಂದು ತಿಳಿಸುತ್ತಾರೆ. ಇಂಥ ವಿನೂತನವಾದ ವಿಶೇಷವಾದ ವಿಶ್ವಕ್ಕೆ ಮಾದರಿಯಾದ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ನಿವಾರಿಸಿಕೊಂಡು ವಿಶ್ವ ಪರಿಸರಕ್ಕೆ ಮಾದರಿಯಾಗುವಂತೆ ನೀವು ಒಂದು ಗಿಡವನ್ನಿಟ್ಟು ಆದಿಶಕ್ತಿ ಮಾರಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಕನಕನಗರ ಹೊಸಕೋಟೆಯಲ್ಲಿ. ಎಲ್ಲರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯಂ ಶಿವೆ ಸರ್ವದ ಸಾಧ್ಯ ಶರಣ್ಯೇ ದೇವಿ ಗೌರಿ ನಾರಾಯಣಿ ನಮಸ್ತುತೆ. ತಾಯಿ ಜಗನ್ಮಾತೆಯು ಹೊಸಕೋಟೆಯಲ್ಲಿ ಎಂ ರಾಜಣ್ಣವರು ಇದು ಸ್ಥಾಪನೆ ಮಾಡಿದ್ದಾರೆ. ಹೊಸಕೋಟೆ ಕನಕ ಭವನ ನಗರದಲ್ಲಿ ಅಮ್ಮನವರು ಪ್ರತಿಷ್ಠಾಪನೆಯಿಂದ ಜನಗಳಿಗೆ ಒಳ್ಳೆಯದಾಗಲಿ. ಹೆಲ್ತ್ ಸ್ವಲ್ಪ ಎಫೆಕ್ಟ್ ಆಗಿತ್ತು ಅಮ್ಮನಿಗೆ. ಅವರಿಗೆ ಕುರುಪೇಟೆಯಲ್ಲಿ ದೊಡ್ಡ ಮಾರಮ್ಮನವರನ್ನು ಮಕ್ಕೊಂಡ ಮೇಲೆ ಎಲ್ಲ ನಮಗೆ ಒಳ್ಳೆಯದಾಗಿದೆ. ಅದರಿಂದ ಅಲ್ಲಿಂದ ನಾವು ಬಂದು ಇಲ್ಲಿ ದೇವರನ್ನು ಸ್ಥಾಪನೆ ಮಾಡಿ ಅಮ್ಮನವರು ಆಜ್ಞೆಯಂತೆ ಎಲ್ಲ ನಾವು ಅದಕ್ಕಾಗಿ ನಾವು ದೇವಸ್ಥಾನವನ್ನು ಮಾಡಿ ವಿಶ್ವ ಪರಿಸರ ಮಾಲಿನ್ಯವನ್ನು ಕಾಪಾಡಲು ಅಮ್ಮನವರ ಹೆಸರಿಟ್ಟು ಅಮ್ಮನವರಿಗೆ ವಿಶ್ವ ಪರಿಸರ ಪ್ರೇಮಿ ಆದಿಪರಾಶಕ್ತಿ ಮಾರಮ್ಮ ದೇವಿಯ ಜನ್ಮಸ್ಥಳ ಎಂದು ಹೆಸರಿಟ್ಟು ಆ ದೇವಿಯನ್ನು ಪೂಜೆ ಮಾಡ್ತಾ ಇದ್ದೇವೆ. ನಾವು ಬರುವವರೆಲ್ಲರಿಗೂ ಒಳ್ಳೆಯದಾಗಿದೆ. ಅಮ್ಮ ಮೇಲ್ಮೈಲೈನೂರ್ಗ ಎಲ್ಲರೂ ಹೋಗೋದಕ್ಕೆ ಆಗೋದಿಲ್ಲ. ಭಕ್ತಾದಿಗಳು ಸಾಹುಕಾರ್ ಮಾತ್ರ ಹೋಗ್ಬೋದು, ಬಡವರು ಹೋಗೋದಕ್ಕೆ ಆಗೋದಿಲ್ಲ. ಅದರಿಂದ ಅಮ್ಮನವರು ಹೊಸಕೋಟೆ ಕ್ಷೇತ್ರದಲ್ಲಿ ನೆಲೆಸಲಿ ಅಂತ ನಾವು ಅಮ್ಮನವರನ್ನ ತಂದು ನೆಲೆಸಿದ್ದೇವೆ. ಭಕ್ತಾದಿಗಳು ಬಂದು ತಾವು ಎಲ್ಲರೂ ಆಗಮಿಸಿ ಅಮ್ಮನ ದರ್ಶನ ಪಡೆಯಲು ಅಮ್ಮನವರ ಕ್ಷೇತ್ರದಲ್ಲಿ ತ್ರಿಮೂರ್ತಿಗಳಾದ ಅಮ್ಮ ಮಾರಮ್ಮ ಮತ್ತು ಓಂ ಶಕ್ತಿ ಮತ್ತು ಅಂಗಳ ಪರಮೇಶ್ವರಿಯವರು ಆ ಎಲ್ಲರೂ ಜನಗಳು ಬಂದು ಒಂದೇ ಸಾರಿ ಅಮ್ಮನವರನ್ನು ನೋಡಿ ದರ್ಶನ ಪಡೆಯಲು ಒಂದೇ ಸ್ಥಳದಲ್ಲಿ ಇರುತ್ತದೆ. ಅದಕ್ಕಾದಿಗಳಿಗೂ ಒಳ್ಳೇದಾಗಿದೆ, ಇನ್ನು ಬರೋವರೆಗೂ ಒಳ್ಳೇದಾಗ್ಲಿ ಅಂತ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು ಭವನ ರೋಡಲ್ಲಿ ಇರುವ ಓಂಶಕ್ತಿ ದೇವಸ್ಥಾನ ಹಾಗೂ ಅಂಗಳ ಪರಮೇಶ್ವರಿ ಮತ್ತು ಮಾರಮ್ಮ ದೇವಸ್ಥಾನಕ್ಕೆ ನಾವು ಒಂದು 5 ವರ್ಷದಿಂದ ಬರ್ತಾಯಿದ್ದೀರಿ. ನಮ್ಗೆ ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿದೆ. ಅದರಿಂದ ನಮಗೆ ನಾವು ಯಾವಾಗಲೂ ಇಲ್ಲೇ ಶುಕ್ರವಾರ ಶುಕ್ರವಾರ ಬರ್ತೀರಿ.
ಅದರಿಂದ ಎಲ್ಲರಿಗೂ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಂತೀವಿ.
ಕುಮಾರ್ ಅಂತ, ಹೊಸಕೋಟೆ ನಿವಾಸಿ ನಾನು. ಈ ಕ್ಷೇತ್ರದಲ್ಲಿ ಸುಮಾರು ಮೊದಲಿನಿಂದಲೂ ನಾನು ಬರ್ತಾ ಇದ್ದೇನೆ. ಇದು ಬಂದು ವಿಶ್ವ ಪರಿಸರ ಪ್ರೇಮಿ ಆದಿಶಕ್ತಿ ಮಾರಮ್ಮ ಅಂತ ಇದೆ ದೇವಸ್ಥಾನ ಇದೆ. ಇಲ್ಲಿ ತ್ರಿಶಕ್ತಿಗಳ ಸಂಗಮ ಇದೆ. ಒಂದು ಮಾರಮ್ಮ ದೇವಿ, ಇನ್ನೊಂದು ಅಂಗಾಳ ಪರಮೇಶ್ವರಿ, ಮತ್ತೊಂದು ಓಂ ಶಕ್ತಿ. ಈ ತ್ರಿಶಕ್ತಿಗಳು ಇಲ್ಲೇ ನೆಲೆಸಿದ್ದು, ಇಲ್ಲೇ ಅದನ್ನು ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಈ ಕ್ಷೇತ್ರದ ವಿಶೇಷತೆ ಏನಂದರೆ, ದುಶ್ಚಟ ಮತ್ತು ದುಷ್ಟಶಕ್ತಿಗಳು ಏನೇ ಇದ್ದರೂ ಇಲ್ಲಿ ಬಂದು ಬಗೆಹರಿಸ್ತಾರೆ. ಇಲ್ಲಿ ಹೆಚ್ಚಾಗಿ ಮಂಗಳವಾರ ಅಥವಾ ಶುಕ್ರವಾರ ವಿಶೇಷ ದಿನಗಳಾದ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಹೋಮ ಹವನ ಎಲ್ಲ ಮಾಡ್ತಾರೆ. ಇದರಿಂದ ಒಳಿತುಕೊಂಡವರು ಸುಮಾರು ಜನ ಇದ್ದಾರೆ. ಆದಷ್ಟು ನಮ್ಮಲ್ಲಿ ಬಂದಂಥವರು ಆರೋಗ್ಯದ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸ್ತಾರೆ. ಅದನ್ನು ಅಮ್ಮವರ ಮಡಿಲಿಗೆ ಹಾಕ್ತಾರೆ. ಅವರ ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಅಮ್ಮವರ ಮಡಿಲಿಗೆ ಹಾಕ್ತಾರೆ. ಅಮ್ಮವರು ಅದಕ್ಕೆ ಸರಿಯಾದ ಪರಿಹಾರ ಮತ್ತು ಒಳಿತುಕೊಂಡಿದ್ದಾರೆ. ಇದರಿಂದ ವಿಶೇಷತೆ ಏನಂದರೆ, ಈ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಮಂಗಳವಾರ ಅಥವಾ ಶುಕ್ರವಾರದಂದು ಬಂದು ಜನ ಬಂದು ಸ್ತ್ರೀಯರಾಗಲಿ ಅಥವಾ ಪುರುಷರಾಗಲಿ ತಮಗೆ ಏನಾದರೂ ದುಷ್ಟಶಕ್ತಿಗಳಿಂದ ತೊಂದರೆ ಇದ್ದಲ್ಲಿ ಬಂದು ತುಪ್ಪದ ದೀಪ ಮತ್ತು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ಆದಷ್ಟು ಒಳಿತುಕೊಂಡವರು ಸುಮಾರು ಜನ ಇದ್ದಾರೆ, ಹೆಚ್ಚಿಗೆ ಜನ ಇದ್ದಾರೆ. ಇದರಿಂದ ಕ್ಷೇತ್ರಕ್ಕೆ ಜನಗಳಲ್ಲಿ ನಾನೊಂದು ಇದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ತಮಗೆ ಇದ್ದಂಥ ಕಷ್ಟಗಳನ್ನೆಲ್ಲ ಒಂದು ದಿನ ಬಂದು ಇಲ್ಲಿ ದೇವರ ಸನ್ನಿಧಾನದಲ್ಲಿ ತಮ್ಮ ಕಷ್ಟಗಳಿಗೆ ಆಗುವಂಥ ಕಷ್ಟಗಳು, ನೋವುಗಳು ಆ ಯಮ್ಮನಲ್ಲಿ ಕೂತು ಒಂದು ಆ ಯಮ್ಮನಿಗೆ ಪ್ರಾರ್ಥನೆ ಸಲ್ಲಿಸೋದ್ರಿಂದ ಆದಷ್ಟು ನಿಮಗೆ ಒಳಿತಾಗುತ್ತೆ ಅನ್ನೋದನ್ನ ನಾನು ಈ ಮೂಲಕ ತಿಳಿಸಿಪಡಿಸ್ತೇನೆ. ವಿಶ್ವ ಪರಿಸರ ಪ್ರೇಮಿ ಮಾರಮ್ಮ ಅಂತ ಏನಕ್ಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರೆ, ವಿಶ್ವದಲ್ಲಿ ಈಗ ಪರಿಸರಕ್ಕೆ ತುಂಬ ಅವನತಿಯಲ್ಲಿ ಇದೆ. ನಮಗೆ ಬೇಕಾಗಿರೋದು ಉಸಿರಾಟ ಮತ್ತು ನೀರು ಎಷ್ಟು ಅವಶ್ಯಕತೆನೋ ಹಾಗೆ ಪರಿಸರನೂ ಅಷ್ಟೇ ಅವಶ್ಯಕತೆ ಇದೆ ಸರ್. ಹಾಗಾಗಿ ಏನಾಗಿದೆ ಅಂದರೆ, ಈ ಅಮ್ಮ ಬಂದು ಪರಿಸರಕ್ಕೆ ಸೀಮಿತವಾಗಿರೋದ್ರಿಂದ ಜನಗಳಿಗೂ ಮತ್ತು ಪರಿಸರಕ್ಕೆ ಎಲ್ಲದಕ್ಕೂ ಒಳಿತಾಗಲಿ, ನಮಗೆ ಬೇಕಾದಂಥ ಆಮ್ಲಜನಕ ಅಥವಾ ನೀರು ಅಥವಾ ಏನಿದೆ ನಮಗೆ ಮೂಲಭೂತ ಸೌಕರ್ಯಗಳೇನಿದೆ ಅದನ್ನೆಲ್ಲ ಅಧಿಪತಿಯಾಗಿರೋಂಥ ಈ ಅಮ್ಮನಿಂದ ಸರಿ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ವಿಶ್ವ ಪರಿಸರ. ಇನ್ನೊಂದು ಉದ್ದೇಶ ಏನಂದ್ರೆ, ಜನರಲ್ಲಿ ಪರಿಸರದ ಅರಿವು ಮೂಡಿಸ್ಲಿಕ್ಕೋಸ್ಕರ ನಾವು ಇದರಲ್ಲಿ ವಿಶ್ವ ಪರಿಸರ ಆದಿ ಪರಾಶಕ್ತಿ ಮಾರಮ್ಮ ಅಂತ ಹೆಸರಿಟ್ಟಿದ್ದೀವಿ. ಇಲ್ಲಿ ಬಂದಂತ ಅವರು ಈ ಪರಿಸರ ನೋಡಿ ಅವರು ತಮ್ಮ ಹೊಲ ಗದ್ದೆಗಳು ಅಥವಾ ಮನೆಯಲ್ಲಿ ಪ್ರತಿಯೊಂದು ಒಂದು ಗಿಡ ನೆಡೋದಾಗ್ಲಿ ಅಥವಾ ಒಂದು ಹತ್ತಾರು ಗಿಡ ನೆಡೋದಾಗ್ಲಿ, ದಾರಿಯಲ್ಲಿ ಗಿಡ ನೆಡೋದಾಗ್ಲಿ, ಇದರಿಂದ ಒಳಿತುಕೊಂಡು ಅದರಿಂದ ಅವರು ಅವರ ಮನಸ್ಸಿಗೆ ಬಂದಿದೆ ಪರಿಸರವನ್ನು ನಾವು ರಕ್ಷಣೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಪರಿಸರವನ್ನು ಬಳುವಳಿಯಾಗಿ ಕೊಡಬೇಕನ್ನೋ ಉದ್ದೇಶದಿಂದ ಅವರು ಅವರ ಮನಸ್ಸಿಗೆ ಬಂದು ಅವರು ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಸರ್.
ನನ್ನ ಹೆಸರು ಅರುಣ ಅಂತ. ನಾನು ಇದೇ ಹೊಸಕೋಟೆ ಒಂದು 10 ವರ್ಷದಿಂದನೂ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದರಿಂದ ತುಂಬ ಒಳ್ಳೆಯದಾಗಿದೆ. ಏನೇ ಹರಸ್ಕೊಂಡ್ರು ಅಥವಾ ಏನೇ ಕಷ್ಟ ಇದ್ದರೂ ಏನೇ ಬೇಡ್ಕೊಂಡ್ರು ಈ ತಾಯಿ ಒಳ್ಳೇದು ಮಾಡಿದ್ದಾಳೆ. ನಮ್ಮ ಮನೆಯಲ್ಲಿ ಏನೇ ಕಷ್ಟ ಇದ್ರೂ ಅದನ್ನು ಹರಿಸ್ಕೊಂಡು ಬೇಡ್ಕೊಂಡು ಹರಕೆ ಕಟ್ಕೊಂಡು ಪ್ರತಿ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿರೋದ್ರಿಂದ ನಮ್ಮ ಮನೇಲಿ ತುಂಬ ಸುಖ ಶಾಂತಿ ನೆಮ್ಮದಿ ಎಲ್ಲನೂ ನಾವು ಒಳ್ಳೇದನ್ನು ನಮ್ಮ ಕುಟುಂಬದವರೆಲ್ಲರೂ ಕಂಡಿದ್ದೀವಿ.
ಶಿವಮ್ಮ ಅಂತ.
ನಾವು 19 ವರ್ಷದಿಂದ ಮಾಲೆ ಹಾಕ್ತಾ ಇದೀವಿ. ಆದ್ರೆ ಅಮ್ಮನ್ನ ನಂಬಿದ್ದೀವಿ. ಅಮ್ಮನ ಯಾವುದೇ ರೂಪದಾಗ ಒಂದು ರೂಪದಾಗ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋ ನಂಬಿಕೆ ನಮ್ಮಲ್ಲೈತೆ.